ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅನ್ಕೊಂಡಿದೀನಿ. ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೋದು. ನನ್ನ ಮಗಳಿಗೆ ನೆಗಡಿ ಆಗಿತ್ತು ಅಂತಂದು steam ಕೊಡ್ತಾ ಇದ್ದೆ. ಈ ತರ ಬಕೆಟಲ್ಲಿ ಹಾಕಿಟ್ರೆ ಮಕ್ಕಳಿಗೆ ಈಸಿ ಆಗಿ ಹೋಗುತ್ತೆ. ಈ ಪಾತ್ರೆಲಿ ಹಾಕ ಹಾಕಿಟ್ಬಿಟ್ರೆ, ಕಾಲಲ್ಲಿ ಒದ್ಬಿಟ್ರೆ ಚಲೋ ಚಲೋ ಚಾನ್ಸಸ್ ಇರುತ್ತೆ ಮೈ ಕೈ ಮೇಲೆ. ನೆಗಡಿ ಬಂದಾಗ ಮಕ್ಕಳಿಗೆ steam ಕೊಡೋದು ತುಂಬಾ ಇಂಪಾರ್ಟೆಂಟು. ನೀವು ಬೇಕಾದ್ರೆ ಸ್ಟೀಮರನ್ನು ತಗೊಂಡು steam ಕೊಡ್ಬೋದು, ಈ ತರನು ಕೊಡ್ಬೋದು. ನನ್ನ ಮಗಳು ತಗೊಂತಾ ಇದ್ಲು. ಅಂತೂ ಇಂತೂ ಮಾಡಿ steam ಕೊಡ್ಸಿದೆ ಅವಳಿಗೆ. steam ಕೊಡೋದ್ರಿಂದ ಮೂಗ್ನಲ್ಲಿ ಮೂಗ್ ಕಟ್ಟಿರುತ್ತಲ್ವ, ಅದೆಲ್ಲ ರಿಲೀಫ್ ಅನ್ಸುತ್ತೆ ಮಕ್ಕಳಿಗೆ. ಆದ್ರೆ ಮಕ್ಕಳು ನಮ್ಮ ಮಾತು ಯಾವಾಗ ಕೇಳ್ಬೇಕು, ತಮಗೆ ಇಷ್ಟ ಬಂದಿದ್ ಮಾಡ್ತಾನೆ ಇರ್ತಾರೆ. ನೈಟು steam ಕೊಡ್ಸಿ ಮಲಗಿಸಿದೆ ನಾನು. ನೆಕ್ಸ್ಟ್ ವ್ಲಾಗು ನಾನು ನೆಕ್ಸ್ಟ್ ಡೇ ಇಂದ ಕಂಟಿನ್ಯೂ ಮಾಡಿದೆ. ಇವಾಗ ನನ್ನ ಮಗಳು ಹೊರಗಡೆ ಬಂದು ಕೂತ್ಕೊಂಡಿದ್ಲು, ಆಟ ಆಡ್ ಆಟ ಆಡ್ತಾ ಇದ್ಲು. ಅದಕ್ಕೆ ಸ್ಕೂಲಿಗೆ ಹೋಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದೆ ಅವಳಿಗೆ. ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟು ಬಂದ್ಬಿಟ್ಟು ನಾನು ಹೆಸರು ಕಾಳು ತಿಂತಾ ಇದ್ದೆ. ನೆನೆ ಹಾಕಿದ್ನಲ್ವಾ, ಅದನ್ನ ತಿಂತಾ ಇದ್ದೆ. ಹೆಸರು ಕಾಳು ಬೆಳಗ್ಗೆನೆ ತಿನ್ಬೇಕು, ಇಲ್ಲಾಂದ್ರೆ ಯಾವಾಗಾದ್ರೂ ನಿಮ್ಗೆ ಇಷ್ಟ ಬಂದಾಗ ತಿನ್ಬೋದು. ಇವಾಗ ಹೆಸರು ಕಾಳು ತಿಂದ್ಬಿಟ್ಟು ನಾನು ಒಂದು ಬಾಳೆಹಣ್ಣು ತಿಂದಿದ್ದೆ. ಫಸ್ಟ್ ಬಾಳೆಹಣ್ಣು ತಿಂದು ಸ್ವಲ್ಪ ಹೊತ್ತಾದ್ಮೇಲೆ ಹೆಸರು ಕಾಳು ತಿಂತಾ ಇದ್ದೀನಿ. ಇವತ್ತಿನ ವ್ಲಾಗ್ ಸಣ್ಣದಾಗಿರುತ್ತೆ, ನೋಡಿ ಸಪೋರ್ಟ್ ಮಾಡ್ಬೋದು ನೀವು. ನಿನ್ನೆ ರಾತ್ರಿ ಎರಡು ಗಂಟೆವರೆಗೂ ನಿದ್ದೆ ಮಾಡಿಲ್ಲ. ನನ್ನ ಮಗಳು ಒಟ್ಟ ನಿದ್ದೆನೆ ಮಾಡೋದಕ್ಕೆ ಬಿಟ್ಟಿಲ್ಲ, ಆಟ ಆಡ್ತಾನೆ ಇದ್ಲು. ಅದರಿಂದ ನಾನು ಬೆಳಗ್ಗೆ ಬೇಗ ಎದ್ದೇಳಕ್ಕಾಗ್ಲಿಲ್ಲ, ವ್ಲಾಗ್ನು ಮಾಡೋದಕ್ಕಾಗ್ಲಿಲ್ಲ. ಅದಕ್ಕೆ ಮಾಡಿಟ್ಟಿರೋ ವ್ಲಾಗ್ನ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀಟಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಇವಾಗ ಮಧ್ಯಾಹ್ನ ಹೊತ್ತು ನನ್ನ ಮಗಳನ್ನ ಕರ್ಕೊಂಬರ್ಬೇಕಾ ಅಂತಂದು, ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಒಂದು ಬ್ಲೌಸು ಸ್ಟಿಚ್ ಮಾಡಿದ್ರು. ನಾನು ಟೈಲರಿಂಗ್ ಕ್ಲಾಸ್ನಾಗೆಲ್ಲ ಹೋಗ್ತಿದ್ನಲ್ವ, ಅಲ್ಲಿ ಒಬ್ರು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ರು. ತುಂಬಾನೇ ಚೆನ್ನಾಗಾಗಿದೆ. ಹೆಂಗಿದ್ರು ನಾನು ಕಲಿತಾ ಇದ್ದೀನಲ್ಲ, ಇದಕ್ಕೆ ಉಕ್ಸ್ ಹಚ್ಕೋಣ ಹಚ್ಕೊಡೋಣ ಅಂತಂದು ಉಕ್ಸು ಹಚ್ಕೊಡ್ತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂದ್ರೆ ಪರ್ಫೆಕ್ಟ್ ಆಗಿ ಬಂದಿದೆ. ಬ್ಲೌಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಹೊಲ್ದಿರೋದು ಆಚೆ ಈಚೆ ಆಗಿರ್ಬೋದು ಅಷ್ಟೇ. ಅಂದ್ರೆ ತುಂಬಾನೇ ನೆಕ್ I neck ಅಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಇದು ಪ್ರಾಕ್ಟೀಸಿಗೋಸ್ಕರ ಹೊಲ್ದಿರೋದಷ್ಟೇ. ಇವತ್ತಿನ ವಿಡಿಯೋ ಇದಾಗಿತ್ತು. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.